Hello everyone, welcome to RK StudyInfo YouTube channel. So finally ಯಾರೆಲ್ಲ ಹೊಸ ಒಂದು ಕೇಂದ್ರ ಸರ್ಕಾರದ ಹುದ್ದೆಯ ಒಂದು ನೋಟಿಫಿಕೇಶನ್ಗೆ ವೇಟ್ ಮಾಡ್ತಾ ಇದ್ರಿ, ಯಾವುದೇ ಪದವಿಯನ್ನು ಎನಿ ಡಿಗ್ರಿ ಹೊಂದಿದ್ರೆ, ಸೊ ಈ ಒಂದು ಹುದ್ದೆಗೆ ನೋಡ್ತಾ ಇರ್ಬೋದು, ಎನ್ಫೋರ್ಸ್ಮೆಂಟ್ ಆಫೀಸರ್ ಅಂತ ಹೇಳ್ತಾರೆ. ಈ ಒಂದು ಎನ್ಫೋರ್ಸ್ಮೆಂಟ್ ಆಫೀಸರ್ ಹಾಗೆಯೇ ಅಕೌಂಟ್ ಆಫೀಸರ್. ಅದರ ಜೊತೆ ಜೊತೆಗೇನೆ ಇನ್ನೊಂದು ಹುದ್ದೆ, ಮಹತ್ವವಾಗಿರುವಂಥ ಹುದ್ದೆ, ಈಕ್ವಲ್ ಟು UPSC ಏನು IAS ಲೆವೆಲ್ನ ಹುದ್ದೆಗಳು ಅಂತ ನಾವೇನು ಹೇಳ್ತೇವೆ ನೋಡಿ, ಕಮಿಷನರ್ ಹುದ್ದೆ, ಅಸಿಸ್ಟೆಂಟ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಯಾವುದೇ ಡಿಗ್ರಿಯನ್ನು ಹೊಂದಿದ್ರೆ ನೀವೆಲ್ಲರೂ ಏನು ಮಾಡ್ಬೋದು, ಈ ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. ಸರಿ ಸುಮಾರು ತಿಂಗಳಿಗೆ 1 ಲಕ್ಷದಷ್ಟು ನಿಮಗೆ ಸಂಬಳ ಸಿಗುತ್ತೆ ಆಸ್ಪಿರೆಂಟ್ಸ್. ಸೊ ಯಾವೊಂದು ಹುದ್ದೆ ಹಾಗೆ ಯಾವ ರೀತಿ ಅರ್ಜಿಯನ್ನು ಹಾಕಬೇಕಾಗತ್ತೆ, ಎಜುಕೇಷನ್ ಕ್ವಾಲಿಫಿಕೇಷನ್ಸ್ನ ತಿಳ್ಕೊಂಡಿದ್ದೀರಾ, ಸೊ ಟೋಟಲ್ ಪ್ರೊಸೀಜರ್ ಯಾವ ಥರ ಇರುತ್ತೆ, ಯಾವಾಗಿಂದ ಅರ್ಜಿಯನ್ನು ಹಾಕಬೇಕು, ಹಾಗೆ ಈ ಒಂದು ಹುದ್ದೆಯ ಒಂದು ಸಿಲೆಬಸ್ ಯಾವ ಥರ ಇರುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸುವಂತಹ ಪ್ರಯತ್ನ ಆಗಿರುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ಕೇಂದ್ರ ಸರ್ಕಾರದ ಹುದ್ದೆಗಳ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಯಾವಾಗ ಈ ಒಂದು ಹುದ್ದೆಯ ನೋಟಿಫಿಕೇಶನ್ ಆಗಿದೆ, ಅನೇಕ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ಈ ಒಂದು ವೇಕೆನ್ಸಿ ಏನು ಓಪನ್ ಆಗಿದೆ, ಸರಿ ಸುಮಾರು 200ಕ್ಕೂ ಹೆಚ್ಚು ವೇಕೆನ್ಸಿ, ಸೊ ಇದರ ಮೇಲೆ ಒಂದು ಮಾಹಿತಿಯ ವಿಡಿಯೋವನ್ನು ಮಾಡಿ ಅಂತೇಳಿ. So this is the video aspirants. So first of all ಅರ್ಥ ಮಾಡ್ಕೊಳ್ಳಿ, ಈ ಒಂದು ಹುದ್ದೆಯನ್ನು ಯಾವ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಅಥವಾ ಯಾವ ಒಂದು ನೇಮಕಾತಿ ಪ್ರಾಧಿಕಾರದಿಂದ ನೋಟಿಫಿಕೇಶನ್ ಮಾಡಲಾಗಿದೆ ಅಂತ ಹೇಳಿ ನೋಡೋದಾದರೆ UPSC. UPSC ನಿಮಗೆಲ್ಲ ಗೊತ್ತಿರುತ್ತೆ, ಏನು IAS ಮತ್ತು IPS exams, civil ಸರ್ವಿಸಸ್ಗಳನ್ನು ಏನು ಎಕ್ಸಾಮ್ನ ನಡೆಸುತ್ತಲ್ವಾ, ಎಸ್ ಸೇಮ್ ಅದೇ ರೀತಿ ಏನು ಅದೇ ಒಂದು ಬೋರ್ಡ್ ಅಥವಾ ಅದೇ ಒಂದು ಕಮಿಷನ್ ಏನು ಮಾಡ್ತಾ ಇದೆ, ಈ ನಿಮ್ಮ ಎನ್ಫೋರ್ಸ್ಮೆಂಟ್ ಆಫೀಸರ್, ಜಾರಿ ನಿರ್ದೇಶನಾಲಯದ ಅಧಿಕಾರಿ ಹಾಗೆ ಅಥವಾ ಅಕೌಂಟ್ ಆಫೀಸರ್ ಅಂತ ಹೇಳಿ ಕರೀತಾ ಇದ್ದಾರೆ. ಈ ಲೆಕ್ಕ ಅಧಿಕಾರಿಗಳು ಎನ್ನುವಂತಹ ಒಂದು ಹುದ್ದೆಗೆ ನೋಟಿಫಿಕೇಶನ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, EPF organisation. EPF organisation ಅಂತಂದ್ರೇನು, ಈ ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಅಂತ ನಾವೇನು ಕರಿತೇವೆ, EPF. I hope ನೀವು ಈ ಒಂದು ಆರ್ಗನೈಸೇಷನ್ ಅಥವಾ ಸಂಸ್ಥೆಯ ಬಗ್ಗೆ ಕೇಳಿರ್ತೀರ. ಕೇಂದ್ರ ಸರ್ಕಾರದ ಏನು ಒಂದು ಆಫೀಸ್ ಇದೆ ಅಥವಾ ಇಲಾಖೆ ಇದೆ. ಸೊ ಈ ಒಂದು ಇಲಾಖೆಯ ಅಡಿಯಲ್ಲಿ ಬರುವಂತಹ ಸರಿಸುಮಾರು ನೋಡ್ತಾ ಇರ್ಬೋದು, ಈ ಏನು ಎನ್ಫೋರ್ಸ್ಮೆಂಟ್ ಆಫೀಸರ್ ಅಥವಾ ಅಕೌಂಟ್ ಆಫೀಸರ್ ಅಂತ ನಾವೇನು ಕರಿತೇವೆ. ಸೊ ಟೋಟಲ್ ಆಗಿ ಎಷ್ಟು ಹುದ್ದೆಗಳಿದಾವೆ ಇದು, ಈ ಒಂದು ಹುದ್ದೆಗಳು 156 ಹುದ್ದೆಗಳು ಇದಾವೆ, 156 ಹುದ್ದೆಗಳು ಇದಾವೆ. ಸೊ ಆ ಒಂದು 156 ಹುದ್ದೆಗಳಲ್ಲಿ ಅನ್ರಿಸರ್ವ್ಡ್ಗೆ 78, EWSಗೆ 1, OBCಗೆ 42, SCಗೆ 23, STಗೆ 12, ಹಾಗೆ PWD ಅಭ್ಯರ್ಥಿಗಳಿಗೆ 9 ಇದೆ. ಹಾಗೆ ಯಾವುದೇ ಡಿಗ್ರಿಯನ್ನು ಹೊಂದಿದ್ರೆ ನೀವು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಈವನ್ ಡಿಗ್ರಿ ನಿಮ್ಮದು ಜಸ್ಟ್ ಪಾಸ್ ಆಗಿದ್ರು ಸಹ ಅರ್ಜಿಯನ್ನು ಹಾಕ್ಬೋದು. ಹಾಗೆ ನೋಡಿ, ಇನ್ನೊಂದು ಹುದ್ದೆ ಬಗ್ಗೆ ನಿಮಗೆ ಹೇಳ್ತಾ ಇದ್ವಿ, ಕಮಿಷನರ್ ಲೆವೆಲ್ನ ಒಂದು ಹುದ್ದೆ ಅಂತೇಳಿ. ಕಮಿಷನರ್, ಓಕೆ, ಆ ಒಂದು ಇಡೀ ಡಿಪಾರ್ಟ್ಮೆಂಟಿನ ಏನಾಗಿರ್ತೀರ ನೀವು, ಕಮಿಷನರ್ ಆಗ್ತೀರ. ಸೊ ಹಾಗಾದ್ರೆ ಆ ಒಂದು ಹುದ್ದೆ ಹೆಸರೇನು ಸರ್? ಹಾಗಾದ್ರೆ ನೋಡಿ, ಅಸಿಸ್ಟೆಂಟ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ ಅಂತೇಳಿ ಕರೀತಾರೆ, APFC ಅಂತ ಹೇಳಿ ಕರೀತಾರೆ. APFC Assistant Provident Fund Commissioner ಅಂತೇಳಿ ಕರೀತಾರೆ. ನೋಡಿ, ಕಮಿಷನರ್ ಪೋಸ್ಟ್ ಸರ್, ಹಾಗಾದ್ರೆ ಇದು ಗೆಜೆಟೆಡ್ ಪೋಸ್ಟಾ? 100% gazetted post. Okay, so ಹಾಗಾಗಿ ಯಾರು ಮಹತ್ವಾಕಾಂಕ್ಷ ಏನು ಇಟ್ಕೊಂಡು UPSCಯಲ್ಲಿ UPSCಯ ಒಂದು ಮಟ್ಟದ ಏನು ಹುದ್ದೆಯನ್ನು ಪಡಿಬೇಕು ಅಂತ ಇರ್ತೀರಾ, so this is the greatest opportunity. Sir, ಮೇಲೆ ಹೇಳಿದ್ರಲ್ವಾ, ಆ ಒಂದು ಹುದ್ದೆ ಏನಾಗುತ್ತೆ ನೋಡಿ, ಆ ಒಂದು ಹುದ್ದೆನೂ ಒಳ್ಳೆಯ ಪೋಸ್ಟೇ. ಅದರ ನೆಕ್ಸ್ಟ್ ಪ್ರಮೋಷನ್ ನಿಮಗೆ ಏನು ಸಿಗುತ್ತೆ? ಸೊ ಅದರ ಒಂದು ನೆಕ್ಸ್ಟ್ ಹುದ್ದೆನೇ ಏನಾಗುತ್ತೆ, ಈ ಒಂದು ವೇಕೆನ್ಸಿ ನಂಬರ್ 2 ನೋಡ್ತಾ ಇರ್ಬೋದು, ಈ ಅಸಿಸ್ಟೆಂಟ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ ಅಂತ ಹೇಳಿ ಕರೀತಾರೆ. ಓಕೆ, ಸೊ ಹಾಗಾದ್ರೆ ನಿಮ್ಮ ಕರ್ತವ್ಯಗಳೇನಾಗಿರುತ್ತೆ ಹಾಗಾದ್ರೆ ನಾಳೆ? ಸರಿನಾ, ನಿಮ್ಮ ಕರ್ತವ್ಯಗಳು ಏನಾಗಿರುತ್ತೆ? ಎನ್ಫೋರ್ಸ್ಮೆಂಟ್ ಅಧಿಕಾರಿಯಾಗಿ ನೀವು ಕೆಲಸ ಮಾಡ್ತೀರಾ. ಸರ್ಕಾರದ ಏನು ಪ್ರಾವಿಡೆಂಟ್ ಫಂಡ್ಗಳು ಅಂತ ನಾವೇನು ಹೇಳ್ತೇವೆ, ಸೊ ಅದನ್ನು ಮ್ಯಾನೇಜ್ ಮಾಡೋದಾಗಿರ್ಬೋದು ಅಥವಾ ಜಾರಿಗೆ ಮಾಡೋದಾಗಿರ್ಬೋದು, ಅಕೌಂಟನ್ನು ಮೇಂಟೈನ್ ಮಾಡೋದಾಗಿರ್ಬೋದು, ಅಧಿಕಾರಿಗಳಿಂದ ಕರ್ತವ್ಯಗಳನ್ನು ತೆಗೆದುಕೊಳ್ಳೋದಾಗಿರ್ಬೋದು, ಆ ಮಟ್ಟದ ಒಂದು ಹುದ್ದೆ ಆಗಿರುತ್ತೆ. ಸೊ ನಿಮ್ಗೇನು ಹೇಳ್ತಾ ಇದ್ವಿ, ಅಸಿಸ್ಟೆಂಟ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ ಏನು ಒಂದು ಕಮಿಷನರ್ ಲೆವೆಲ್ ಪೋಸ್ಟ್, ಇದು ಲೆವೆಲ್ 10 ಆಗಿರುತ್ತೆ. ನೋಡಿ, ಲೆವೆಲ್ 10 ಅಂತಂದರೆ ನಾವು ಅನೇಕ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಬಂದಿದ್ದೇವೆ. ಲೆವೆಲ್ 10 ಅಂತಂದರೆ ಆಲ್ಮೋಸ್ಟ್ ಒಂದು IAS IPS ಕ್ಯಾಡರ್ನ ಈ ಲೆವೆಲ್ಗಳು ಲೆವೆಲ್ 10 ಮೇಲೇ ಇರ್ತಾವೆ ನೋಡಿ. ಲೆವೆಲ್ 11, ಲೆವೆಲ್ 12, 13, 14 ಈ ಥರ ಸ್ಟಾರ್ಟ್ ಆಗುತ್ತೆ, ಸರಿನಾ? ಸೊ ಲೆವೆಲ್ 10ನಿಂದನೇ ಈ ಒಂದು ಹುದ್ದೆ ಆರಂಭ ಆಗುತ್ತೆ. ಯಾವುದು? ಅಸಿಸ್ಟೆಂಟ್ ಈ ಪ್ರಾವಿಡೆಂಟ್ ಫಂಡ್ ಕಮಿಷನರ್ ಅಂತ ಹೇಳಿ, APFC. Okay sir. So ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ 7ನೇ ವೇತನ ಆಯೋಗದ ಪ್ರಕಾರ ನಿಮಗೆ ಸಂಬಳ ಸಿಗುತ್ತೆ ಅಂತ ಹೇಳಿದರೆ, ಸರಿ ಸುಮಾರು ನಿಮಗೆ 1 ಲಕ್ಷ ಪ್ರತಿ ತಿಂಗಳಿಗೆ ಸಿಗುತ್ತೆ. ನೀವು ಸೆಲೆಕ್ಷನ್ ಆಯಿತು ಅಂತಂದರೆ ಹೇಳ್ತೇವೆ ಇದೇ ವಿಡಿಯೋದಲ್ಲಿ ಏನೆಲ್ಲ ಓದ್ಕೋಬೇಕು, ಯಾವ ಥರ CET ಇರುತ್ತೆ, ಪ್ರತಿಯೊಂದನ್ನು ಹೇಳ್ತೇವೆ. ಸೊ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತಂದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವಾಗಿಂದ ಅರ್ಜಿ ಹಾಕ್ಬೋದು ಸರ್? ಹಾಗಾದರೆ ನೋಡಿ, ಅರ್ಜಿಯನ್ನು ನೀವೇನು ಮಾಡ್ಬೋದು, 29 ಜುಲೈನಿಂದ ಅರ್ಜಿಯನ್ನು ಹಾಕ್ಬೋದು. ಯಾವ ವೆಬ್ಸೈಟ್ನಿಂದ? UPSC online. Okay, UPSC online ಆ ಒಂದು ವೆಬ್ಸೈಟ್ನಿಂದ 29 ಜುಲೈನಿಂದ ನೀವು ಅರ್ಜಿಯನ್ನು ಹಾಕ್ಬೋದು. 18 ಆಗಸ್ಟ್ ಏನಾಗಿರುತ್ತೆ, ಲಾಸ್ಟ್ ಡೇಟ್ ಆಗಿರುತ್ತೆ. ಸರ್, ಡೀಟೇಲ್ ಆಗಿರುವಂಥ ಅಡ್ವರ್ಟೈಸ್ಮೆಂಟ್ ಯಾವಾಗ ಬರುತ್ತೆ? 26 ಜುಲೈಗೆ, ಇದೇ ತಿಂಗಳ 26ಕ್ಕೆ ಒಂದು ಸುದೀರ್ಘವಾಗಿರುವಂತಹ ಸಂಪೂರ್ಣ ನೋಟಿಫಿಕೇಶನ್ ಜಾರಿಗೆ ಆಗುತ್ತೆ. ಸೊ ಅದರಲ್ಲಿ ಪ್ರತಿಯೊಂದನ್ನು ಆಯಿತಾ, ಬಹಳ ಮೈನ್ಯೂಟ್ ಥಿಂಗ್ಸ್ ಅಂತ ನಾವೇನು ಹೇಳ್ತೇವೆ ಆಯಿತಾ, ನಿಮ್ಮ ಡೀಟೇಲ್ಡ್ ಪ್ರತಿಯೊಂದು ಥಿಂಗ್ಸ್ಗಳನ್ನು ಅಲ್ಲಿ ತಿಳಿಸಿರ್ತಾರೆ. ಸೊ ಈ ಡೀಟೇಲ್ ಆಗಿರುವಂಥ ಅಡ್ವರ್ಟೈಸ್ಮೆಂಟ್ ಬಂದರೆ ಡೆಫಿನೆಟ್ಲಿ ನಾವೇನು ಮಾಡ್ತೇವೆ, ಅದ್ರ ಮೇಲೇನೂ ನಿಮಗೋಸ್ಕರ ಒಂದು ಮಾಹಿತಿಯ ವಿಡಿಯೋವನ್ನು ಹಾಕ್ತೇವೆ ಆಸ್ಪಿರೆಂಟ್ಸ್. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಓಕೆ, ನಿಮಗೆ ಹೇಳ್ತಾ ಇದ್ವಿ ಏಜ್ ಕ್ರೈಟೇರಿಯಾ ಏನು ಸರ್ ಹಾಗಾದರೆ? ನೋಡಿ, age criteria first of all ನಾವು ನಿಮಗೆ ಏನು ಹೇಳ್ತಾ ಇದ್ದೀವಿ, ಈ ಏನು ಕಮಿಷನರ್ ಪೋಸ್ಟ್ ಇದೆ, ಅಸಿಸ್ಟೆಂಟ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ ಅಂತ ನಾವೇನು ಹೇಳ್ತೇವೆ, ಗ್ರೇಡ್ ಎ ಗೆಜೆಟೆಡ್ ಅಧಿಕಾರಿಯ ಒಂದು ಹುದ್ದೆ ಏನಿದೆ, ಸೊ ಈ ಒಂದು ಹುದ್ದೆಗೆ ನಿಮ್ಮ ಏಜ್ ನೋಡ್ತಾ ಇರ್ಬೋದು, 35 ಇಯರ್ಸ್ ಅನ್ರಿಸರ್ವ್ಡ್ ಆಗಿದ್ರೆ, ನೀವು ಯಾವುದೇ ರಿಸರ್ವೇಷನ್ ಬರ್ತಾ ಇಲ್ಲ ಅಂತಂದರೆ ಸಾಮಾನ್ಯ ಅಭ್ಯರ್ಥಿ ಅಥವಾ EWS ಅಭ್ಯರ್ಥಿ ಆಗಿದ್ರೆ 35 ಏಜ್ನವರೆಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ OBC ಅಭ್ಯರ್ಥಿಗಳಿದ್ರೆ 38, SC ST ಅಭ್ಯರ್ಥಿಗಳಿದ್ರೆ 40, ಹಾಗೆ PWD ಅಭ್ಯರ್ಥಿಗಳು ಇದ್ದರೆ 45 ವರ್ಷದವರೆಗೆ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆ ಏಜ್ ಕಟ್ ಆಫ್ ಡೇಟ್ ನಿಮಗೆ ಗೊತ್ತಾಗಿದೆ, ಯಾವಾಗ? 18 ಆಗಸ್ಟ್ 2025. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಎನ್ಫೋರ್ಸ್ಮೆಂಟ್ ಆಫೀಸರ್ ಅಥವಾ ಅಕೌಂಟ್ ಆಫೀಸರ್ ಅಂತ ನಾವೇನು ಹೇಳಿದ್ದೇವೆ, ಅದಕ್ಕೆ ಏಜ್ ಎಷ್ಟಿದೆ ಸರ್ ಹಾಗಾದರೆ? ಸೊ ಈ ಒಂದು ಇಲ್ಲಿದೆ ನೋಡಿ, ಯಾರೆಲ್ಲ ಜನರಲ್ ಅಭ್ಯರ್ಥಿಗಳಿದ್ದೀರಾ ನಿಮಗೆ 30 ಇಯರ್ಸ್, ಹಾಗೆ OBC ಅಭ್ಯರ್ಥಿಗಳೇನಿದ್ದೀರಾ ನಿಮಗೆ 33 ವರ್ಷ, SCಗೆ 35, ಹಾಗೆ 40 years for PWD candidates. So ಈ ಒಂದು ಹುದ್ದೆಗಳು ಏನಾಗುತ್ತೆ, ಆಲ್ಮೋಸ್ಟ್ ಒಂದು ಸಿಟಿ ಲೆವೆಲಲ್ಲಿ ನಾಳೆ ನೀವು ಅಪಾಯಿಂಟ್ ಆಯಿತು ಅಂತಂದರೆ ಸಿಟಿ ಲೆವೆಲಲ್ಲೇ ನಿಮಗೆ ಪೋಸ್ಟಿಂಗನ್ನು ಕೊಡ್ತಾರೆ, ರಾಜಧಾನಿ ಲೆವೆಲಲ್ಲಿ. ಓಕೆ, ನಮ್ಮ ಬೆಂಗಳೂರು ಆಗಿರ್ಬೋದು ಅಥವಾ ಬೇರೆ ರಾಜ್ಯದ ಯಾವುದಾದ್ರೂ ಒಂದು ರಾಜಧಾನಿ, ಮೈಸೂರು ಸಿಟಿ ಆಗಿರ್ಬೋದು. ಸೊ ಅಂತಹ ಒಂದು ಸಿಟಿಯಲ್ಲೇ ನಿಮಗೆ ಏನು ಮಾಡ್ತಾರೆ, ಪೋಸ್ಟಿಂಗನ್ನು ಕೊಡಲಾಗುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ UPSC EPFO ಏನು ಹುದ್ದೆ ನಿಮಗೆ ಏನು ಹೇಳ್ತಾ ಇದ್ದೀವಿ, ಸೊ ಇದರ ಸಿಲೆಬಸ್ ಯಾವ ಥರ ಇರುತ್ತೆ ನೋಡಿ. ಇದರ ಸಿಲೆಬಸ್ ಏನು ಲಾಸ್ಟ್ ಟೈಮ್ ಕಾಲಾಗಿತ್ತು ಈ ಥರ ಇತ್ತು ನೋಡಿ. ಕಾಮನ್ ಸಿಲೆಬಸ್ ಫಾರ್ ಈ ಒಂದು ಎನ್ಫೋರ್ಸ್ಮೆಂಟ್ ಆಫೀಸರ್ ಅಥವಾ ಅಕೌಂಟ್ ಆಫೀಸರ್ ಅಥವಾ APFC, ಈ ಎರಡು ಹುದ್ದೆಗಳಿಗೆ ಜನರಲ್ ಇಂಗ್ಲೀಷ್ ಇರುತ್ತೆ, ಸಾಮಾನ್ಯ ಇಂಗ್ಲೀಷ್ ಅಂತ ನಾವೇನು ಹೇಳ್ತೇವೆ, ಗ್ರಾಮರ್ ಅದೆಲ್ಲ. ಹಾಗೆ ಭಾರತದ ರಾಜಕೀಯ ವ್ಯವಸ್ಥೆ ಮತ್ತು ಎಕನಾಮಿ, ಜನರಲ್ ಅಕೌಂಟಿಂಗ್ ಪ್ರಿನ್ಸಿಪಲ್ ನೋಡಿ, ಇದೊಂದು ಸ್ವಲ್ಪ ಅಕೌಂಟ್ ಸಬ್ಜೆಕ್ಟ್ ಆಗಿರುತ್ತೆ. ಯಾರೆಲ್ಲ BCom background ಇದ್ದೀರಾ, BBM background ಇದ್ದೀರಾ, ಮ್ಯಾನೇಜ್ಮೆಂಟ್ ಬ್ಯಾಕ್ಗ್ರೌಂಡ್ ಇದ್ದೀರಾ, ಸೊ ನಿಮಗೆ ಇದು ನಾಲೆಜ್ ಇರುತ್ತೆ. ಬಟ್ ಉಳಿದಂಥ ಅಭ್ಯರ್ಥಿಗಳು ಇದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡಿ. ಹಾಗೆ industrial laws, okay, industrial relations as well as labour ಲಾಸನ್ನು ಅಧ್ಯಯನ ಮಾಡಿ. ಹಾಗೆ security, social security in India, ಹಾಗೆ ಜನರಲ್ ಮೆಂಟಲ್ ಎಬಿಲಿಟಿ ಮತ್ತು ಕ್ವಾಂಟ್ಸ್ ಇರುತ್ತೆ. ಹಾಗೆ general science, computer application, current events and developmental issues and Indian freedom struggle, ಭಾರತದ ಸ್ವತಂತ್ರ ಚಳವಳಿ. ಸೊ ಇದೆಲ್ಲ ಏನು ಈ ಎರಡು ಹುದ್ದೆಗಳು ಡಿಗ್ರಿ ಮೇಲೆ EO enforcement officer, account officer, ಹಾಗೆ ಅಸಿಸ್ಟೆಂಟ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ ಎನ್ನುವಂಥ ಹುದ್ದೆಗೆ ಏನು ನೋಟಿಫಿಕೇಶನ್ ಆಗಿದೆ ಅಲ್ವಾ, ಆ ಎರಡು ಹುದ್ದೆಗೆ ಈ ಒಂದು ಸಿಲೆಬಸ್ ಇರುತ್ತೆ. ಇನ್ನು ಉಳಿದಂತೆ ಈ ಕಮಿಷನರ್ ಪೋಸ್ಟ್ ಇದೆ ಅಲ್ವಾ, ದೊಡ್ಡ ಪೋಸ್ಟ್, ಎಸ್. ಸೊ ಇದಕ್ಕೆ ಡೆಫಿನೆಟ್ ಆಗಿರುವಂಥ ಒಂದು ಸಿಲೆಬಸ್ನ ನಿಮಗೆ ಹೇಳೋದಾದರೆ Indian culture, heritage, freedom and struggle. Once again Bharat ಸಂಸ್ಕೃತಿ, ಸಂಪ್ರದಾಯ, ಸ್ವತಂತ್ರ ಚಳವಳಿ ಇದನ್ನೆಲ್ಲ ಓದ್ಕೋಬೇಕು. ಹಾಗೆ population development and globalisation, auditing ಮತ್ತು ಇನ್ಶೂರೆನ್ಸ್ ಸ್ಟ್ಯಾಟಿಸ್ಟಿಕ್ಸ್, ಇವೆಲ್ಲ ಸೇರಿ ನಿಮಗೆ ಕ್ವಶನ್ಸ್ಗಳು ಬರ್ತವೆ. ಸರ್ ಹಾಗಾದರೆ ಬರೆಯೋದಿರುತ್ತಾ, ಅಂದರೆ ಡಿಸ್ಕ್ರಿಪ್ಟಿವ್ ಇರುತ್ತಾ, ಟಿಕ್ ಮಾಡೋದಿರುತ್ತಾ ಸರ್? ಇದು ನೋಡಿ, ಕಂಪ್ಲೀಟ್ಲಿ CBT mode ಇರುತ್ತೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರುತ್ತೆ, MCQ type ಇರ್ತವೆ, ಯಾವುದೇ ರೀತಿ ಬರೆಯೋದೆಲ್ಲ ಇರಲ್ಲ. ಸೊ ಹಾಗಾಗಿ ಈಗಿಂದೆಲ್ಲ ಅದಕ್ಕೆ ತಯಾರಿಯನ್ನು ಮಾಡ್ಕೊಳ್ಳಿ. ನಿಮಗೆ ಬೇಕು ಅನ್ನೋದಾದರೆ ಹೇಳಿ, ಡೀಟೇಲ್ ಆಗಿರುವಂಥ ಅಧಿಸೂಚನೆ ನೋಟಿಫಿಕೇಶನ್ ಆದಮೇಲೆ ಅದ್ರ ಮೇಲೆ ಒಂದು ವಿಡಿಯೋನ ಮಾಡ್ತೇವೆ. ಸೊ ಅದರ ಕಂಪ್ಲೀಟ್ ಸಿಲೆಬಸ್ನ ಅದರಲ್ಲಿ ಕೊಟ್ಟಿರ್ತಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಸರ್, ಈ ಎಕ್ಸಾಮ್ ಆದ ನಂತರ ಮತ್ತೆ ಇನ್ನೊಂದು ಮೇನ್ಸ್ ಎಕ್ಸಾಮ್ ಏನಾದರೂ ಇರುತ್ತಾ UPSC ಇದ್ದಂಗೆ? ಯಾವುದೇ ಆ ಥರ ಇರೋದಿಲ್ಲ. ನೀವು ಜಸ್ಟ್ MCQ ಟೆಸ್ಟ್ನ ಅಟೆಂಡ್ ಮಾಡಿ ಚೆನ್ನಾಗಿ ಒಳ್ಳೆ ಸ್ಕೋರ್ ಮಾಡ್ಕೊಂಡ್ರೆ ಏನಾಗುತ್ತೆ, ಡೈರೆಕ್ಟ್ ನಿಮ್ಮನ್ನು ಇಂಟರ್ವ್ಯೂಗೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಯಾಕಂದರೆ ಇದೆಲ್ಲ ಅಧಿಕಾರಿಗಳ ಹುದ್ದೆ ಆಗಿರೋದ್ರಿಂದ they have to check your personality, ಪ್ರತಿಯೊಂದನ್ನು ಅವ್ರು ನೋಡಬೇಕಾಗತ್ತೆ. ಸೊ ಹಾಗಾಗಿ ಇಂಟರ್ವ್ಯೂ ಇರುತ್ತೆ. ಆ ಇಂಟರ್ವ್ಯೂನು ನೀವು ಟಾಪ್ ಮಾಡಿದರೆ ಏನಾಗ್ತೀರಾ, ಈ ಅಸಿಸ್ಟೆಂಟ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ ಕೇಂದ್ರ ಸರ್ಕಾರದ ಹುದ್ದೆಯನ್ನು ಪಡಿತೀರಾ. ಹಾಗೆ ಎನ್ಫೋರ್ಸ್ಮೆಂಟ್ ಆಫೀಸರ್, ಅಕೌಂಟ್ ಆಫೀಸರ್ ಎನ್ನುವಂಥ ಹುದ್ದೆಯನ್ನು ಪಡಿತೀರಾ. ಸೊ ಈ ಒಂದು EO post ನಿಮಗೆ ಹೇಳ್ತಾ ಇದ್ವಿ. EO post ಎಷ್ಟಿದಾವೆ? EO post 156 post ಇದಾವೆ ನೋಡಿ, 156 ಈ EO ಅಥವಾ ಅಕೌಂಟ್ ಆಫೀಸರ್. ಹಾಗೆ APFC ಹುದ್ದೆಗಳು ಎಷ್ಟಿದಾವೆ ಆಸ್ಪಿರೆಂಟ್? ಈ ಒಂದು APFC ಏನು ಹುದ್ದೆಗಳಿದ್ದಾವೆ, 74 ಹುದ್ದೆಗಳಿದ್ದಾವೆ, ಸರಿನಾ? ಸೊ ಹಾಗಾಗಿ ಯಾರೆಲ್ಲ ಕೇಂದ್ರ ಸರ್ಕಾರದ ಹುದ್ದೆ ಒಂದು ಬೆಸ್ಟ್ ಅಟೆಂಪ್ಟ್ನ ಕೊಡಬೇಕಂತ ಇದ್ದೀರಾ, so use this opportunity. So ಸುದೀರ್ಘವಾಗಿರುವಂಥ notification ಇನ್ನೇನು ಕೆಲವೇ ದಿನಗಳಲ್ಲಿ ನೋಟಿಫಿಕೇಶನ್ ಆಗುತ್ತೆ, 26 ಅಂತ ಹೇಳಿದ್ದಾರೆ ಇದೇ ತಿಂಗಳ. ಸೊ ನೋಟಿಫಿಕೇಶನ್ ಬಂದಾಗ ಖಂಡಿತವಾಗಿಯೂ ನಿಮಗೆ ಡೀಟೇಲ್ ಆಗಿರುವಂಥ ವಿಡಿಯೋನ ಮಾಡಿ ಹಾಕ್ತೇವೆ. ಸೊ ಹಾಗೆ ಈ ಒಂದು ಎಂಪ್ಲಾಯ್ಮೆಂಟ್ ನ್ಯೂಸ್ನಲ್ಲಿ ಪ್ರಕಟ ಆಗಿರುವಂತಹ ಪೇಪರ್ ಶಾರ್ಟ್ ನೋಟಿಫಿಕೇಶನ್ ಏನಿದೆ ನಮ್ಮ ಟೆಲಿಗ್ರಾಮಲ್ಲಿ ಇವತ್ತು ಪೋಸ್ಟ್ ಮಾಡಿರ್ತೇವೆ. So once again you can go through that. Thank you for listening. I wish you all the best. God bless you all.